ಹೇಳಿ ತಾಲೂಕು ಅಧ್ಯಕ್ಷರು ಕೃಷ್ಣ ಅವ್ರೆ, ಏನು ಸಮಾಚಾರ ನಿಮ್ಮದು?
ಕುಣಿಗಲ್ ತಾಲೂಕಿನಲ್ಲಿ ರೈತರುಗಳು ಬಂದು ರಾಗಿ ಖರೀದಿಯಿಂದ ಒಂದು 5-6 ದಿನ 6-7 ದಿನ ಮನೆಗಿದ್ದು ಇನ್ನೂ ಖರೀದಿ ಮಾಡ್ತಾಯಿಲ್ಲ. ಆಳಿನ ಸಮಸ್ಯೆ ಅಂತಾರೆ. ಮತ್ತು ಇಲ್ಲಿ ಈ ಬಂದೋರ್ತ ಹೋದೋರ್ತಾವೆಲ್ಲ 500, 1000 ಈಸ್ಕೊತಾವ್ರಂತೆ. ಒಂದು ಮನೆ ಬಂದದೆ ರೈತರ ಹತ್ರ.
ಅದಕ್ಕೆ ಮಾಹಿತಿ ಇದೆಯಾ ಪಕ್ಕಾ?
ಮಾಹಿತಿ ಅವರೇ ಕೊಡ್ತಾರೆ, ನಮ್ಮ ರೈತರೇ ಕೊಡ್ತೀವಿ ಅಂತ ಹೇಳ್ತಾವ್ರೆ ಎಲ್ಲ. ಅವೆಲ್ಲ ನಾವೆಲ್ಲ ರೈತರೇ ಕೊಡ್ತೀವಿ ಅಂತ ಹೇಳ್ತಾರೆ. ಅದಕ್ಕೇನು ಉತ್ತರ, ಯಾರು ಉತ್ತರ ಕೊಡ್ತಾಯಿಲ್ಲ,
ಈಗ ಯಾವುದೇ 500 1000 ರೂಪಾಯಿ ಆಗಲಿ ಇವ್ರಿಗೆ ತಗೊಳ್ಳೋಕ್ಕೆ ಇಲ್ಲಿ ಪ್ರೊವಿಷನ್ ಇಲ್ಲ,
ಪ್ರಾವಿಷನ್ ಇಲ್ಲ.
ಕೊಡಲೇಬೇಕು.
ಆಯಿತಾ? ಏನೋ ಅವ್ರ ಖುಷಿಯಿಂದ ಟೀ ಕಾಫಿಗೆ ಟೀ ಎಷ್ಟು ಕೊಟ್ಟಿದ್ದೀರಾ ಕೊಟ್ರೆ ನೀವು?
ಇಲ್ಲೇ ಕೊಡ್ಲೇಬೇಕು ಅಂತ ಇದ್ದಾರೆ ನೋಡಿ, ನಮ್ಮ ರೈತರೇ ಕೊಡ್ಬೇಕು ಅಂತವ್ರೆ.
ಹಾಂ, ನಾವು 30 ಕ್ವಿಂಟಲ್ಗೆ 500 ರೂಪಾಯಿ ಕೊಟ್ಟಿದ್ದೀವಿ.
ನೀವೆಷ್ಟು ಕೊಟ್ರಿ? ಯಾರು ಕೊಟ್ರಿ 500 ರೂಪಾಯಿನ?
ಅದು ಹಾಲು ಈಸ್ಕೊಂಡು ಹೊರಟೋದ್ರು.
ಅವ್ರ ಮುಖ ನೋಡಿದ್ರೆ ಕಂಡುಹಿಡಿತೀರಾ?
ರಾಗಿ ಚೆಕ್ ಮಾಡ್ಕೊಂಡು ಹಾಲು ಹೊರಟೋದ್ರು.
ಅದೇ ಅವ್ರ ಮುಖ ಅವ್ರು ಕಡೀರಿ, ಅವ್ರು ಟೆಸ್ಟಿಂಗ್ನವ್ರನ್ನ. ಗೌಡ್ರೆ, ನೀವು ಯಾವ ಊರಿನವ್ರು ನೀವು? ಇಲ್ಲಿ ಇಲ್ಲಿ ಮಾತಾಡಿ, ಎಷ್ಟು ಕೊಟ್ರಿ ನೀವು ಕರೆಕ್ಟಾಗಿ ಹೇಳಿ.
500,
500 ರೂಪಾಯಿ ಕೊಟ್ಟಿದ್ದೀರಾ? ಎಷ್ಟು ಕ್ವಿಂಟೋಲ್ಗೆ?
15 ಕ್ವಿಂಟಲು.
15 ಕ್ವಿಂಟೋಲ್ಗೆ. ಏನಂತ ಕೇಳಿದ್ರು ನಿಮ್ಮ ಹತ್ರ ಅವರು?
ಅವ್ರು ಕಾಸು ಕೊಡದೇ ಚೆಕ್ ಮಾಡೋದೇ ಇಲ್ಲ.
ಕಾಸು ಕೊಡದೆ ಅವ್ರು ಚೆಕ್ಕೆ ಮಾಡಲ್ಲ ಅಂತ ಹೇಳ್ತಾರಾ?
ಕಾಸು ದಳ್ಳಾಳಿಗಳು ಅವ್ರನ್ನು ಅವ್ರು ಹೋಗಲ್ಲ ಸರ್, ಬೇರೆಯವ್ರನ್ನ ಬಿಡ್ತಾರೆ.
ಈಗ ನೀವು ಇಲ್ಲಿಗೆ ಬಂದು ಎಷ್ಟು ದಿವಸ ಆಯಿತು
ಆಲೇ ಶನಿವಾರ ಶನಿವಾರ
ಗೌಡ್ರೆ? ನೀವು ಬಂದು ಎಷ್ಟು ದಿವಸ ಆಯಿತು?
ನಾವು ಶನಿವಾರ ಬಂದಿದ್ವಿ.
ನೀವು ದುಡ್ಡು ಕೊಟ್ರಾ? ಎಷ್ಟು ಕೊಟ್ಟಿದ್ದೀರಾ?
ನಾವು 300 ರೂಪಾಯಿ ಕೊಟ್ಟಿದ್ದೀವಿ.
ಹಾಂ, 7 ಕ್ವಿಂಟೋಲ್ಗೆ 300 ರೂಪಾಯಿ ಕೊಟ್ಟಿದ್ದೀರಾ?
ನಾವು 7 ಕ್ವಿಂಟಲ್ಗೆ 300 ರೂಪಾಯಿ ಕೊಟ್ಟಿದ್ದೀವಿ.
ಯಾರು ಅವ್ರು ಈಸ್ಕೊಂಡಿರೋರು?
ಅವ್ರ ನಾಪತ್ಯ.
ಅವರೆಲ್ಲ ಊಟಕ್ಕೆ ಹೋದ್ರೆ ಆಗಲೇ
ಇದಕ್ಕೆ ಏನು ಹೇಳ್ತೀರಾ ನೀವು ತಾಲೂಕು ಅಧ್ಯಕ್ಷರಾಗಿ? ನಿಮ್ಮ ಲಿಮಿಟ್ಸಲ್ಲಿ ಈ ಥರ ನಡೀತಾ ಇದೆ ಅಂದರೆ ಇದು ನಿಮಗೆ ಗಮನಕ್ಕೆ ಬಂದಿಲ್ವಾ?
ಈಗ ನಾವೆಲ್ಲ ಕೇಳಿ ಕೇಳಿ ಸಾಕಾಯ್ತು. ಅವ್ರನ್ನ ಮಾಹಿತಿ ಕರೀರಿ, ಮಾಹಿತಿ ಕೊಡಿ ಅಂದ್ರು ಮಾಹಿತಿ ಕೊಟ್ಟಾಗಿದೆ.
ನಾವೆಲ್ಲ ಹೇಳಿದ್ದು ಆದರೆ ಕೇಳೋದು ಆದರೆ ಇನ್ನೇನು ಮಾಡೋಕ್ಕಲ್ಲ.
ಈಗ ಸರಿ,
ವಾರಾನ್ಗಟ್ಲೆ
DC madam ಅವ್ರಿಗೂ
ಅವರಿಬ್ಬರನ್ನ ಫೋನ್ ನಂಬರ್ ತೊಗೊಳ್ಳಿ, ಅವ್ರದ್ದು ಪ್ರೂಫ್ ತೊಗೊಂಡು ಅವ್ರು ಯಾರು ಈಸ್ಕೊಂಡವ್ರೆ ಕರ್ಸಿ ಅವ್ರನ್ನ ಇಲ್ಲಿ.
ಅವ್ರು ಯಾರು ಅಂತ ಕಂಡು ಎಲ್ಲವರು
ಅಲ್ಲ, ಎಲ್ ಡಿವಿಷನ್ ಮಾಡ್ತೀವಿ ಅಂದ್ರೆ ಎಲ್ ಡಿವಿಷನ್ ಇಲ್ಲ, ಯಾವುದು ಇಲ್ಲ. ಹಿಂಗೆ ಸಮಸ್ಯೆ ಮಾಡಿ ಸಮಸ್ಯೆ ಮಾಡಿ ರೈತರ ಬಗ್ಗೆ ಕಾಳಜಿ ಮಾಡಿ ಸೊಳ್ಳೆ ಕೈಲಿ ಆಗಲಿ ಒಂದು ಏನಾರ ಹೆಚ್ಚು ಕಮ್ಮಿ ಆದ್ರೆ ಅವ್ರ ಜವಾಬ್ದಾರಿ ಆಯ್ತಾರ. ಟೆಂಡರ್ ಮಾಡಿ
ಏ ಗುರು ಬರಪ್ಪ ಇಲ್ಲಿ, ಅವ್ರು ಕರಿಯಪ್ಪ ಇಲ್ಲಿ ಟೆಸ್ಟಿಂಗ್ನ
ಟೆಸ್ಟಿಂಗ್ ಅವ್ರು ಹೇಳ್ತಾರ ನೋಡಪ್ಪ. ಕೇಳಿ ಸರ್, ನಾವು ಈಗ ನಮ್ಮ ರೈತರು ಸುಳ್ಳು ಹೇಳ್ತಾರ?
ಬರ್ರಿ ಇಲ್ಲಿ. ಅವರೇ ಏನಪ್ಪ, ಬರ್ರಿ ಬನ್ನಿ ಕೆಳಗಡೆ ಬನ್ನಿ ಇಲ್ಲಿ.
ಅವರಲ್ಲ,
ಇನ್ನೊಬ್ರು ಯಾರು?
ಅವ್ರು ಯಾರು ಇನ್ನೊಬ್ರು.
ಯಾರು ನಿಮ್ಮ ಡಿವಿಷನಲ್ಲಿ ಅವರೇ? ನಿಮ್ಗೆ ಬಂದ್ಬಿಟ್ಟು ಬೇರೆ ಯಾರಿಗೆ ಚಾರ್ಜ್ ಕೊಟ್ಟಿದ್ದೀರಾ ನೀವು? ನಿಮ್ಮನ್ನು ಬಿಟ್ಟು ಬೇರೆ ಯಾರು ಟೆಸ್ಟಿಂಗ್ ಮಾಡ್ತಾರೆ ಇಲ್ಲಿ? ಹಾಂ, ಕರೀರಿ ಅವ್ರಿಗೆ. ಅವ್ರು ఏంತಕ್ಕೆ 300 ರೂಪಾಯಿ ಕಲೆಕ್ಟ್ ಮಾಡಿದ್ದಾರೆ ಇಲ್ಲಿ? 300 ರೂಪಾಯಿ ದುಡ್ಡು ಇಸ್ಕೊಂಡವ್ರಂತಲ್ಲ, ಅವ್ರ ಹತ್ರ 300, ಇವ್ರ ಹತ್ರ 500 ರೂಪಾಯಿ ಇಸ್ಕೊಂಡವ್ರೆ. ಹೇಳಿ, ಯಾರು ಇಸ್ಕೊಂಡವ್ರ ತಾತ?
ನಾವು ಕೊಟ್ಟಿದ್ದೀವಿ 500.
500 ರೂಪಾಯಿ ಕೊಟ್ಟಿದ್ದೀರಾ ನೀವು? ನೀವೆಷ್ಟು ಕೊಟ್ರಿ? 300 ರೂಪಾಯಿ ಕೊಟ್ರಾ ನೀವು? ಯಾವತ್ತು ಇಸ್ಕೊಂಡ್ರು?
ಈಗ ರಾಗಿ ಚೆಕ್ ಮಾಡಕ್ಕೆ ಬಂದಾರಲ್ಲ.
ಈಗ ಒಂದು 2 ಅವರ್ ಆಯ್ತು.
ಕರಿಯಪ್ಪ ಇಲ್ಲಿ, ಅವ್ರು ಬೇಕು ನಮ್ಗೆ ಇವಾಗ. ನೋಡಿ ಇಲ್ಲಿಗೆ ಅವ್ರಿಗೆ ಬರಬೇಕು, ಬರಲಿಲ್ಲ ಅಂದರೆ ಇಲ್ಲಿ ಪ್ರತಿಭಟನೆ ಮಾಡಬೇಕಾಗುತ್ತೆ ನಾವು. ಕರೀರಿ, ಅವ್ರ ಫೋನ್ ನಂಬರ್ ಕೊಡಿ ಇಲ್ಲಿ.
ಫೋನ್ ಮಾಡಿ ಕರ್ಸಿ ಸಾ, ಫೋನ್ ನಂಬರ್ ಕೊಟ್ಟು ಕರ್ಸ್ರಿ ಸಾ.
ಅವ್ರ ಫೋನ್ ನಂಬರ್ ಇಸ್ಕೊಳ್ರಿ, ಕಾಲ್ ಮಾಡಿರಿ. ಅವ್ರಿಗೆ ನಂಬರ್ ಕೊಡಪ್ಪ ಹೋಗ್ಲಿ, ಅವ್ರು ಊಟ ಮಾಡ್ಕೊಂಡೇ ಬರಲಿ, ತೊಂದರೆ ಇಲ್ಲ. ಅವ್ರ ಫೋನ್ ನಂಬರ್ ಕೊಡಿ ಇಲ್ಲಿ, ಕಳಿಸ್ಕೊಡಿ ಅವ್ರು ಯಾರ್ದು.
500 300 ನಮ್ಮ ರೈತರು ಮನೆ ಕಳೋದಲ್ದಲ್ಲೇ ನಿಮ್ಗೆ 500 300 ಕೊಡ್ಬೇಕಲ್ರಿ. ಆ ಮನೆ ಕಳ್ದ ಅಲ್ದಲ್ಲೇ ಒಂದು ವಾರಗಟ್ಲೆ ಮನಗಿದ್ದು ಚಳಿಗಾಲದಲ್ಲಿ ಮನಗಿ, ಚಳಿಗಾಲದಲ್ಲಿ ಮನಗಿ ನಿಮ್ಗೆ 500 ರೂಪಾಯಿ 300 ನಾವು ಕೊಡೋ ಜವಾಬ್ದಾರಿ ಬಂದದೆ.
ನೀವೇನು ಕೆಲಸ ಮಾಡ್ತೀರಮ್ಮ ಇಲ್ಲಿ?
ಏನ್ರಿ ಕೃಷ್ಣಮೂರ್ತಿ ಅವರೇ, ನಿಮ್ಮ ಗಮನಕ್ಕೆ ಬಂದಿಲ್ವೇನ್ರಿ? ಎಲ್ಲ 500 ರೂಪಾಯಿ 300 ರೂಪಾಯಿ ರೈತರುಗಳ್ತವ್ ಇದೇನ್ರಿ ಕಲೆಕ್ಟ್ ಮಾಡ್ತಾ ಇರೋದು?
ಏ ಗೌಡ್ರೆ, ಯಾರಿಗೆ ಕೊಟ್ಟಿದ್ದೀರಾ, ಏನು ಕೊಡ್ತೀರಾ?
ಯಾಕೆ ಕೊಡ್ತೀರಾ ಅಂದರೆ ಅವ್ರು ಬಿಡಲ್ವಲ್ಲ, ಬಿಡಲ್ವಲ್ಲ,
ಬನ್ನಿ ಅಲ್ಲಿ, ಅಲ್ಲಿ ಬನ್ನಿ.
ಟೆಸ್ಟಿಂಗ್ ಮಾಡೋರು ಬಿಡ್ತಾ ಇಲ್ಲ ಸರ್.
ಎಲ್ಲಿ
ನಿನ್ನೆ ನಮ್ಮವರೇ ಕೊಟ್ಟೋಗ್ರೆ, ನಾವು ಕರ್ಸ್ತೀವಿ ನಾಳೆ 10 ಜನ ಅವರೇ. ಟೆಸ್ಟಿಂಗ್ ಮಾಡೋರು 500 500 ಇಸ್ಕೊಂಡವ್ರು ನನ್ನ ಮುಂದೆನೆ.
ಇಲ್ಲಿ ಕಾಸಿನ ವ್ಯವಹಾರಗಳು ಯಾರು ನಡೀಕೂಡ್ದು.
ಯಾವನ್ನ ಅವ್ರು ಯಾಕೆ ಬೇರೆ ದಲ್ಲಾಳಿಗಳು ಮಾಡಿಕೊಳ್ಳೋದು
ಬಿಡಲ್ರಿ.
ನಿಮ್ಮ ತಪ್ಪಿದ್ರೆ ಮಾತ್ರ ಕಾಸು ಕೊಡಕ್ ಹೋಗ್ತೀರಾ ಯಾಕೆ?
ಅಯ್ಯೋ ರಾಮ, ಅವರೇ ಬಂದಾಗಲೇ ಕಾಸು ಕೊಡಿ ಅಂತಾರಲ್ಲ, ನಾವು ಇನ್ನೇನು ಮಾಡ್ತಾರೆ?
ಯಾರು ಕೊಟ್ರಾ?
ಹಾಂ, ಚೆಕ್ ಮಾಡಿದವ್ರು ಇಲ್ಲೇ ಅವರೇ ಕೇಳಿ, ಅವರ ಇನ್ನೊಬ್ರು ಅವರೇ ಅಂತ ಅಂದ್ರಲ್ಲ, ಅವರು ಅವ್ರ
ಯಾರು ಕೊಟ್ಟಿದ್ರಾ?
ಸರ್?
ಜೊತೆಲಿದ್ರು ಒಬ್ರು
ಯಾರು ಸರ್?
ಮಾತೇಶ್ ಯಾರಪ್ಪ?
ಆ ಕಡೆ ಇದ್ದಿಲ್ವ ಆ ಕಡೆ.
ಸರ್ ನಿಮ್ಮಲ್ಲಿ ಅವರಲ್ಲಿ ಹೇಳ್ತಾರೆ ನಾನು ಖರೀದಿ ಮಾಡೋದು, ಟೆಸ್ಟಿಂಗ್ ಮಾಡಿರೋ ನಾವು ಅಂತ ಹೇಳ್ತಾರೆ. ಟೆಸ್ಟಿಂಗ್ ಮಾಡಿದವರು ಅವ್ರು ಅಲ್ದಲ್ಲ ಇನ್ನೊಬ್ರನ್ನ ಯಾಕೆ ಮಾಡಿಕೊಂಡವ್ರೆ?
ನೋಡಪ್ಪ ರೀ ಮಂತೇಶ್ ಅವರೇ, ಒಂದೇ ಒಂದು ನಿಮಿಷ. ಒಬ್ರದ್ದು ಇಬ್ರದ್ದು ಪ್ರಶ್ನೆ ಬರಲ್ಲ. ದುಡ್ಡು ಕೊಟ್ಟಿರೋದಕ್ಕೆ ವೀಕ್ನೆಸ್ ಐತೆ, ಆಯ್ತಲ್ವಾ? ಇನ್ನೂ 10 ಜನ ಬೇಕಾದ್ರೂ ಬಂದು ಹೇಳ್ತಾರೆ. ಅದನ್ನೆಲ್ಲ ಮಾಹಿತಿ ಕಲೆಕ್ಟ್ ಮಾಡ್ಕೊಂಡೇ ನಾವು ಇಲ್ಲಿಗೆ ಬಂದಿರೋದು. ಈಗ ಒಂದು ನಿಮಿಷ, ಟೆಸ್ಟಿಂಗ್ ಯಾರ್ದು? ನಿಮ್ದಲ್ವಾ ಚಾರ್ಜ್ ಇರೋದು? ನೀವು ಬೇರೆಯವ್ರಿಗೆ ಯಾಕೆ ಚಾರ್ಜ್ ಬಿಟ್ರಿ ಟೆಸ್ಟ್ ಮಾಡೋಕ್ಕೆ?
ಅವ್ರು ಇವರೇ ಇರೋದು.
ಮತ್ತೆ ಅವ್ರು ಹೇಳ್ತಾವ್ರಲ್ಲ ಟೆಸ್ಟಿಂಗ್ ಮಾಡಿದ್ರು ಅಂತ. ಈಗ ನೀನೇ ನಮ್ಗೆ ಹೇಳ್ತಲ್ಲಪ್ಪ, ಯಾರೋ ಇನ್ನೊಬ್ರು ಮಡಿಕೊಂಡಿದ್ದೀನಿ ಅಂತ. ಇನ್ನೊಬ್ರನ್ನ ನೀವು ಟೆಸ್ಟಿಂಗಿಗೆ ಮಡಿಕೊಳ್ಳೋಕೆ ನಿಮ್ಗೆ ಪರ್ಮಿಷನ್ ಇದೆಯಾ? ಇನ್ನೊಬ್ರು ಮಡಿಕೊಳ್ಳೋಕೆ ನಿಮ್ಗೆ ಪರ್ಮಿಷನ್ ಇದೆಯೇನ್ರಿ? ಏ ಕೊಡಿ, ಅದಕ್ಕೇನಾದರೂ ಮೂಲ ಲಿಖಿತ ಕೊಡಿ. ಲಿಖಿತದಲ್ಲಿ ನಿಮ್ಗೆ ಏನಾದರೂ ಕೊಟ್ಟಿದ್ದಾರಾ ನಿಮಗೆ? ಸರಿ ಕೊಡ್ರಿ. ಏ ಕೃಷ್ಣಮೂರ್ತಿ ಅವರೇ, ನೀವೇನಾದರೂ ಇಬ್ಬರನ್ನ ಮಡಿಕೊಳ್ಳೋಕೆ ಅವ್ರಿಗೆ ಪರ್ಮಿಷನ್ ಕೊಟ್ಟಿದ್ದೀರಾ ಅವ್ರಿಗೆ ಅಸಿಸ್ಟೆಂಟ್ ಮಡಿಕೊಳ್ಳಿಕ್ಕೆ?
ನಾವು ಅದು ಟೆಂಡರಿಂದ ಬಂದಿರ್ತೇವೆ ಸರ್, ನಾವಂತೂ ಇಲ್ಲ.
ಸರಿಯಪ್ಪ, ಅವರು ಡ್ಯೂಟಿ ರಿಪೋರ್ಟ್ ಆಗೋರಲ್ವಾ? ಈಗ ಅವ್ರನ್ನ ಕರೀರಿ ಇಲ್ಲಿ. ಯಾರು ಅವ್ರು ಬಂದಿರೋದು ಇಲ್ಲಿ? 500 ರೂಪಾಯಿ ಯಾರು ಇಸ್ಕೊಂಡವ್ರೆ? 300 ರೂಪಾಯಿ ಯಾರು ಇಸ್ಕೊಂಡವ್ರೆ? ಪ್ರತಿಯೊಬ್ಬ ರೈತರಿಗೂ ನೀವು ಹಿಂಗೆ ಇಸ್ಕೋತಾ ಇದ್ರೆ ಇವತ್ತು ಸಾವಿರಾರು ಕ್ವಿಂಟಲ್ ಟ್ರಾನ್ಸಾಕ್ಷನ್ ಆಗ್ತಾ ಇದೆ ಇಲ್ಲಿ. 300 ರೂಪಾಯಿ ಆಗಲಿ 500 ರೂಪಾಯಿ ಆಗಲಿ, ಅಲ್ಲಿಗೆ 800 ರೂಪಾಯಿ ಆಯಿತು.
ಹೋಗ್ಲಿ ಸರ್, ಮನಿಕ ಈಗ ಈಗ ಮನಿಕ ಈಗ 500 ರೂಪಾಯಿ ನೋಡಿ, ಇವ್ರ ಹತ್ರ ಅವ್ರ 500 300.
1000 ಕ್ವಿಂಟಲ್ಗೆ 80,000 ರೂಪಾಯಿ ಆಗಿದೆ ಇವಾಗ ಅದು.
ಏನ್ ಸರ್, ರೈತರು ಮನ್ಗಿದ್ದು ಒಂದು ವಾರಗಟ್ಲೆ ಮನ್ಗಿದ್ದು 500 ಇಸ್ತು 1000 ರೂಪಾಯಿ ಇಸ್ಕೋಬೇಕಾರೆ ಏನು ಏನ್ ಕತೆ ಇದು? ಏನ್ ಕತೆ ಇದು?
ಏನು ಕೊಡ್ತೀರಪ್ಪ ನೀವು ದುಡ್ಡು?
ಕೇಳ್ತಾರೆ ಅಂತದೇ ಇಂಥದೇ ಅಂತ.
ಗೌಡ್ರೆ ಬರ್ರಿ, ಮುಂದಕ್ಕೆ ಬರ್ರಿ, ಇಲ್ಲಿ ಹೇಳ್ರಿ ಇಲ್ಲಿ ಅದು ಹೆಂಗೆ ಇಸ್ಕೊಂಡ್ರು ಏನು ಇಸ್ಕೊಂಡ್ರು.
ಅವರು ಚೆಕ್ ಮಾಡಕ್ಕೆ ಬಂದಾಗ ದುಡ್ಡು ಕೇಳ್ತಾರೆ.
ದುಡ್ಡು ಕೇಳ್ತಾರೆ, ನೀವು ಎತ್ತು ಕೊಟ್ಬಿಡ್ತೀರಾ?
ಹಾಂ, ಈ ಕೇಳಿದಾಗ ಇನ್ನೂ ಮಾಡ್ತಾರೆ.
ಇನ್ನೇನ್ ಮಾಡಕ್ಕಾಗ್ತದ?
ಏನು ಕೊಡ್ಬೇಕು ಕೇಳ್ಬೇಕು ನೀವು.
ಗೌಡ್ರೆ ನೀವು ಯಾವ ಊರಿನವರು?
ನಾವು ಇನ್ನಾರು ಕೇಳನ್ರಿ,
ನೀವು ಕೇಳ್ಬೇಕ್ರಿ, ಏನು
ನಿಮ್ತವ್ರು ರಾಗಿ ದುಡ್ಡು ಕೇಳಿದ್ರಾ?
ಯಾರು ಕೇಳೋಣ?
ಕೊಡ್ಬೇಕು?
ಎಷ್ಟು ಕೇಳಿದ್ರು?
ರಾಗಿ ತಂದಿದ್ದೀರಾ ಏನು
ಇನ್ನೂ ಇಲ್ಲ, ಈಗ ಹೋಗಿ ಬಂದಿದ್ದೀರಾ ನೀವು?
ಎಂತವೂ ಇಲ್ಲ. ವಾಪಸ್ ಆಗಿ
ನೀವು ಯಜಮಾನ್ರೆ ಯಾವ ಊರವ್ರು ನೀವು?
ಇನ್ನೂ ಆಗಿಲ್ಲ.
ನೀವು ಇನ್ನೂ ಹಾಕಿಲ್ವಾ?
ಗೌಡ್ರು ರಾಗಿ ತಂದಿದ್ದೀರ ನೀವು?
ಗೌಡ್ರೆ ನೀವು ಬನ್ನಿ ಈ ಕಡೆ ಮುಂದಕ್ಕೆ. ನೀವು ಯಾವ ಊರು ಅಂತ ಗೊತ್ತಾಗ್ಲಿಲ್ಲ.
ಅವ್ರು ಯಾರಿಗೂ ಕೊಟ್ಟಿಲ್ಲ ಅಂತಾರೆ.
ನೀವಿಬ್ರು ಗೌಡ್ಗೆರೆನೇನಾ? ಇವಾಗ ಕೊಟ್ಬಿಟ್ರಾ ನೀವು 300 ರೂಪಾಯಿನಾ? ಅವ್ರನ್ನ ಗುರ್ತಿಡಿತೀರಾ? ಅವರೆಲ್ಲ ಹೋಗಿದ್ರೆ ಅವ್ರು ಕರ್ಸ್ಕೋತಾರೆ, ನೋಡಪ್ಪ ಅವ್ರು ಇಲ್ಲಿಗೆ ಬರಬೇಕು, ಇಲ್ಲ ಅಂತ ಹೇಳಿದ್ರೆ ನಾವಿಲ್ಲಿ ಪ್ರತಿಭಟನೆ ಮಾಡಬೇಕಾಗತ್ತೆ. ಎಲ್ಲಿಂದ ಕೊಡ್ರಿ ಯಜಮಾನ್ರೆ ನೀವು 500 ರೂಪಾಯಿ?
ಒಂದೇ ಅಲ್ಲ ಸರ್ ಹೇಳ್ತಾ ಇರೋದು, ನನ್ನ ಗಮನಕ್ಕೆ ಬಂದದೆ.
ಪಾಪ ಮನೆಯಿಂದ ತಗೊಂಬಂದಿದ್ರ ನೀವು?
10 ಜನ ಬಂದು ಕುಂತ್ಕೊಳ್ಳೋಕ ಸಾಧ್ಯ ಹೇಳೋ ಜನ ಅವರೇ.
ಮನೆಯಿಂದ ತಾನೇ ನಮ್ಮ ಮಗ ಯಾವ ಊಟ.
ಊಟ ಮಾಡಿದ್ರಾ? ಊಟ ಮಾಡಿದ್ದೀರಾ ಇಲ್ವಾ? ಅವ್ರ ಊಟಕ್ಕೆ ವ್ಯವಸ್ಥೆ ಮಾಡಿ. ನೀವು ಊಟ ಮಾಡಿದ್ರಾ?
ಏ ಇಲ್ಲಿ ಊಟ ನಡೀತಿದೆ,
ಅಲ್ರಿ, ಅವ್ರು ಎಲ್ಲಿಂದನೋ ಪಾಪ ಬಂದವ್ರಿ, ರಾಗಿ ತಗೊಂಡ ವಯಸ್ಸಾಗಿರೋರ ಹತ್ರ 500 ರೂಪಾಯಿ ದುಡ್ಡು ಇಸ್ಕೊಂಡವ್ರಲ್ರಿ. ಇದು ನಾಚಿಕೆ ಈಡಾಕ್ಬೇಕ್ರಿ ಫಸ್ಟು.
ನೀವು ನಮ್ಮ ನಮ್ಮ ಕಡೆ ಮಾಹಿತಿ ಕೊಡಲ್ಲ.
ಈಗ ನಮ್ಮ ಮಗ ಕೇಳಿದ್ರೆ ಕೊಡು ಯಪ್ಪ ಅಲ್ಲಿಂದ ಇಲ್ಲಿ ಚೆಕ್ ಮಾಡಕ್ಕೆ.
ಮಗ ಕೇಳಿದ್ರೆ ಕೊಟ್ಟು ಅಂತ ನೀವು ಕೊಟ್ಟಿಲ್ಲ.
ನಿಮ್ಮ ಮಗ ಹೇಳಿದ ತಕ್ಷಣ ನೀವು ಕೊಟ್ಟೇ ಬಿಡೋದಾ?
ಹಾಂ, ಚೆಕ್. ಹಾಂ, ಅವರು ಆಲೆ ಈಗಿಂದ ಅಲ್ಲ ಸ್ವಾಮಿ, ಮೊದಲಿಂದ ತಗಂತ ಇರ್ತಾರೆ.
ಗೌಡ್ರೆ, ನೀವು ಯಾವ ಊರಿನವರು? ನಿಮ್ಮ ಹತ್ರ ಎಷ್ಟು ತಗೊಂಡ್ರು? ನೀವು ನೋಡಕ್ಕೆ ಬಂದಿದ್ದೀರಾ ಇಲ್ಲಿ? ಯಾರಿಗೂ ದುಡ್ಡು ಕೊಡಬೇಡಿ ಇಲ್ಲಿ,
ರಾಗಿ ತಂದವ್ರು ಅವರುವೇ.
ದುಡ್ಡು ಯಾರು ಈಸ್ಕೊಳ್ಳಂಗಿಲ್ಲ. ನಿಮ್ಮ ರಾಗಿ ಅವ್ರು ಟೆಸ್ಟಿಂಗ್ ಮಾಡ್ತಾರೆ, ಇಲ್ಲಿ ಅಧಿಕಾರಿಗಳವ್ರೆ, ಅವ್ರು ಏನು ಹೇಳ್ತಾರೋ ಅದ್ರಂತೆ ನೀವು ನಡ್ಕೊಳ್ಳಿ.
ಅಲ್ಲ
ದುಡ್ಡು ಯಾರಿಗೂ ಕೊಡೋಕೆ ಹೋಗ್ಬೇಡಿ ದಯಮಾಡಿ.
ಅಧ್ಯಕ್ಷರೇ, ಇನ್ನ 10 ಜನ 20 ಜನ ಬರೋ ಸಾಧನೆ ಅವ್ರು ಹೇಳೋಕೆ.
ಇನ್ಮೇಲೆ 1 ರೂಪಾಯಿ. ಅವ್ರು ಕರ್ಕೊಂಬನ್ನಿ ಇಲ್ಲಿ ನಾಳೆ ಇದಕ್ಕೆ ನೋಡ್ರಿ,
ಡಿಸಿನೇ ಬರ್ಲಿ, ಎಸಿನೇ ಬರ್ಲಿ, ನಾವು ಪ್ರತಿಭಟನೆ ಮಾಡ್ತೀವಿ. 500 1000 300 ಇಸ್ಕೊಂಡಿರೋ ನನ್ನ ಹತ್ರ ಅವರೇ.
ತೊಗೊಂಬನ್ನಿ ಅವ್ರನ್ನೆಲ್ಲ ತೊಗೊಂಬನ್ನಿ. ನಾಳೆ ಒಂದು ಪ್ರತಿಭಟನೆ ಮಾಡ್ಸೋಣ. ಅವ್ರಿಗೆ ಬನ್ನಿ ಅಲ್ಲಿ, ಇವ್ರಿಗೆ ತಹಶೀಲ್ದಾರ್ಗೆ ಒಂದು ಲೆಟ್ರ್ ಕೊಡು ಬನ್ನಿ ಲೆಟ್ರೇಟಲ್ಲಿ. ಇವ್ರು ಯಾವ ರೀತಿನಲ್ಲಿ ಇಲ್ಲಿ ರಾಗಿ ಖರೀದಿ ಮಾಡ್ತಾವ್ರೆ ಅಂತೇಳಿ ಒಂಚೂರು ಇಡೀ ನಮ್ಮ ಕರ್ನಾಟಕದ ಜನರಿಗೆ ಗೊತ್ತಾಗಲಿ.
ಇಲ್ಲಿ ಟೆಸ್ಟಿಂಗ್ ಮಾಡೋರು ಅಧಿಕಾರಿಗಳು ಟೆಸ್ಟಿಂಗ್ ಮಾಡೋದು, ಇನ್ನೊಬ್ಬ ಮಡಿಕೊಳ್ಳೋದು, ಟೆಂಡರ್ ಅಲ್ಲಿ ಆಗಿರೋದು ಹಂಗೆ.
ಇದು ಬರೀ ಕುಣಿಗಲ್ಲಿನ ಸಮಸ್ಯೆ ಅಲ್ಲ ಇದು. ನೋಡ್ರಿ, ಇದು ಕುಣಿಗಲ್ಲಿನ ಸಮಸ್ಯೆ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಪ್ರತಿಯೊಂದು APMCನಲ್ಲೂ ಇದೇ ನಡೀತಾ ಇದೆ. ಇವತ್ತು ದಳ್ಳಾಳಿಗಳೇ ಆಗೋರು ಇಲ್ಲಿ ರೈತರುಗಳು ಯಾಕ್ರಿ ಮತ್ತೆ ಇಲ್ಲಿವರೆಗೆ ಬರುವಂಥದ್ದು ಏನಿದೆ? ರೈತರುಗಳು ಏನಿದೆ ರೈತರುಗಳು ಇಲ್ಲಿವರೆಗೆ ಬರುವಂಥದ್ದು?
ಅಲ್ಲ, ಓಲೆ ಇವತ್ತು 600 ತಗೋಬೇಕು, 52 ಕೆಜಿ ತಗೋತವ್ರೆ. ಯಾವ್ದು ಟೆಸ್ಟಿಂಗ್ ಯಾರು ತುಂಬ್ತಾರ ಓಲಿ 2 ಕೆಜಿ ಹೆಚ್ಚುವರಿನೂ ತಾತಾರೆ.
ಯಾಕಪ್ಪ 2 ಕೆಜಿ ಹೆಚ್ಚುವರಿ ಯಾಕೆ ತಗೋತಾ ಇದ್ದೀರಾ ಕೃಷ್ಣಮೂರ್ತಿ ಅವರೇ?
ನಾವು ರೈತರು ಕೇಳ್ತಾವ್ರ,
ಜಲ್ಡಿಗೆ ಹಾಕಿದ್ರೆ
51, 52.
ಇರೇ ಒಂದು ನಿಮಿಷ, ಇರೇ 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 ಇರೇ, ಅವ್ರು ಆನ್ಸರ್ ಮಾಡ್ತಾರೆ ಇರ್ರಿ.
ಜಂಡಿಗೆ ಹಾಕೊಂತ ಮಡಿನ.
ಗೌಡ ಆ 1 ಕೆಜಿ 1.5 ಕೆಜಿ ಮಣ್ಣು ಹೋಗ್ತದೆ.
ಆಯ್ತು, ಜಂಡಿ ವೇಸ್ಟೇಜ್ ಕೊಡಿ, ಜಂಡಿಗೆ ಹಾಕೊಂಡು ವೇಸ್ಟೇಜ್ ಎತ್ತು ಮಡಿಗೆ.
ಹಾಂ, ಬೇಕಾದ್ರೆ ಅದನ್ನು ಕೊಡ್ತೀವಿ ಅವ್ರಿಗೆ, ವೇಸ್ಟ್ ಏನಾಗಲ್ಲ.
ಕೊಡ್ತಾರೆ, ಯಾವ್ದು ಕೊಡಲ್ಲ ಇವ್ರು.
ರಾಗಿ ನೀತಾರೆ ಯಾರು ಅಂತ ಹೋಗ್ತಾ ರಾಗಿ ತಂದಿಲ್ಲ.
ಯಾವ ವೇಸ್ಟೇಜ್ ಗೀಸ್ಟೇಜ್ ಎಲ್ಲ ಇದೇ ತುಂಬಿ ರಾಗಿನೇ ಸೊಸೈಟಿಗೆ ಹೊಡಿತಾರೆ.
ಒಂದು ಕೆಲಸ ಮಾಡ್ರಿ,
ಜಲ್ಡಿಗೆ ಹಾಕಿ ಕೊಡ್ತೀವಿ.
ಜಂಡಿಗೆ ಯಾವ ಜಂಡಿಗೆ ಆಗಲ್ಲ.
ಸೊಸೈಟಿಗೆ ನೀವು ಹೊಡಿತಾ ಇದ್ದೀರಲ್ವಾ, ಜಲ್ಡಿಗೆ ಹಾಕಿರೋದು ಯಾರಿಗಾದ್ರು ಕೊಟ್ಟಿದ್ದೀರಾ ರೈತರುಗಳಿಗೆ?
ಒಂದ್ಸಲಿ ಪ್ಯಾಕಿಂಗ್ ಆಗ್ತು, ಚೀಲ ಪ್ಯಾಕಿಂಗ್ ಆಯ್ತು ಅಂದ್ರೆ ಯಾವ ಸೊಸೈಟಿ ಜಂಡಿ ಹಿಡಿಯಲ್ಲ.
ನೀವು ರೈತರುಗಳಿಗೆ ಯಾರಿಗಾದ್ರೂ ಕೊಟ್ಟಿದ್ದೀರಾ? ಅದು ವೇಸ್ಟಾ?
ವೇಸ್ಟ್ ಯಾರು ಕೊಟ್ಟಿಲ್ಲ, ಅದು ಯಾರು ತಗೊಂಡು ಹೋಗಲ್ಲ, ಬಿಸಾಕ್ತಾರೆ ಅವರು.
ಮತ್ತು ಅದು ವೇಸ್ಟ್ ಏನಾಯ್ತು? ಅದು ಎಲ್ಲಿದೆ ಅದು ವೇಸ್ಟು?
ಬಿಸಾಕ್ತಾರೆ
ಸರಿಯಾಗಿ ತೋರಿಸಿ, ಅದು ಎಲ್ಲಿ ಬಿಸಾಕಿದ್ದೀರಾ?
ಎಲ್ಲಿ ಬಿಸಾಕ್ತಾರೆ?
ಇವ್ರು ತಗೊಂಡು ಹೋಗ್ತಾರೆ ವೇಸ್ಟ್ನ.
ಎಲ್ಲಿ ವೇಸ್ಟ್ ನಾನು ಮಾಡ್ತಾರ?
ಎಲ್ಲಿ ಅದು ಯಾವುದಮ್ಮ ವೇಸ್ಟ್ ತೊಗೊಂಡೋಗಿದ್ಯಾ ನಮ್ಮ ನಿನ್ನ ಮನೆಗೆ?
ಜಲ್ದಿ ಹಿಡ್ದಿದ್ರೆ ಏನು ತಗೊಂಡೋಗಲ್ಲ ನೀವು?
ಜಂಡ ಪಂಡ ಹಿಡಿದು ಒಂದಿಷ್ಟು ತಗೊಂಡಿದ್ದೀವಿ ಸ್ವಾಮಿ, ಇಲ್ಲ ಅಂತ ಹೇಳಲ್ಲ.
ಅಲ್ಲ ಅಲ್ಲ ಸ್ವಾಮಿ,
ಜಂಡ ಪಂಡ ಹಿಡಿದಿದ್ವಿ, ಆ ಗುಣಿ ಪಾನಿ ಒಂದಿಷ್ಟು ತುಂಬ್ಕೊಂಡು ಹೋಗಿದ್ದೀವಿ, ಇಲ್ಲ ಅಂತ ಹೇಳಲ್ಲ.
ಅಲ್ಲ, ಡೈಲಿ ಜಂಡಿ ಹಿಡಿತಾರ?
ಎಷ್ಟು ಡೈಲಿ?
ಡೈಲಿ ಅವತ್ತ ಯಾರ್ದ ಬಂದು ಹಿಡಿತಾರೆ ಸರ್.
ಒಂದ್ ಹಿಡಿತಾರೆ.
ಮತ್ತು ಡೈಲಿ ಹಿಡಿತಾ ಇಲ್ವಂತಲ್ರಿ, ನೀವು 50 ಕೆಜಿಗೆ ತೊಗೋಬೇಕಲ್ವಾ, 52 ಕೆಜಿ ತೊಗೊಳ್ತಾ ಇದ್ದೀರಾ ಅಂತ ಅವ್ರು ಆರೋಪ ಮಾಡ್ತಾವ್ರೀಗ.
ಎಲ್ಲ ನಾವು ಜಲ್ಡಿಗೆ ಹಾಕಿ ಮಿಕ್ಕಿದೆ ತಗೊಂಡೋಗಿ ಏನೋ ನೋಡ್ತೀವಿ.
ಈ ಎಲ್ಲವಕ್ಕೂ ಜಂಡಿಗೆ ಹಾಕ್ತಾ ಇದ್ದೀರಾ ರೈತರವ?
ಇದೇನಾದ್ರೆ ವೇಸ್ಟೇಜ್ ಇದ್ದರೆ ಮಾತ್ರ, ಟೆಸ್ಟ್ ಗಿಸ್ಟ್ ಜೋರಾಗಿತ್ತು ಅಂದರೆ ನಾವು ಜಲ್ದಿಗೆ ಹಾಕ್ಸ್ತೀವಿ, ತಗೊಂತೀವಿ.
ಮಿಕ್ಕಿದ್ರಾಗಿ
ಮಿಕ್ಕಿದ್ರೆ ತಗೊಂಡೇ ತಗೊಂತೀವಲ್ಲ. 51 50 51 ಇದೆ, 50 ಇದೆ ಬರ್ತವೆ.
ಬರಮ್ಮ ಈ ಕಡೆ ಮುಂದೆ, ನಿಮ್ಮದೇ ನಮ್ಮ ಸಮಸ್ಯೆ. ಏಂತಕ್ಕೆ ಬಂದಿದ್ದೀರಾ ನೀವು?
ಅದನ್ನ ನಮ್ಗೆ ಕಣ್ಣು ಮಾಡ್ತಾ ಒಂದಿಷ್ಟು
ಏ ಬಿಡಪ್ಪ, ನೀನು
52
ಇಟ್ಕೊಂತೀವಿ ಅಷ್ಟೇ, ನಾವೇನು
ಕೇಳ್ಕೊತೀಯ.
52 600 300 ತುಂಬ್ಕೊಂಬತ್ತವ್ರು ಕೂಡ.
ತಗೊಂಡೋಗ್.
53 ತೋರ್ಸೋಡಪ್ಪ.
52 ಓಲಿ
ಏ ನೋಡಪ್ಪ ಮಾಂತೇಶ್, ಅವ್ರು ಇಲ್ಲಿಗೆ ಬರಬೇಕು. ಅವ್ರು ಯಾರು ಕರೆಸಿ ಇಲ್ಲಿಗೆ
ತೂಕ ನೋಡ್ತೀವಿ. 52 ಬಿಡಿ ಸರ್, 52 ಮೇಲೆ ಹಾಕೊಳ್ಳಲ್ಲ ನಮ್ಮ ಒಂದು ರಾಗಿ ವಾಪಸ್.
ಕರೆಸಿ. ಕರೆಸಿಲ್ಲ ಅಂದರೆ ನೋಡಪ್ಪ, ಇದು ಉಗ್ರ ಹೋರಾಟ ಮಾಡಬೇಕಾಗತ್ತೆ ಕುಣಿಗಲ್ ತಾಲೂಕಿನಲ್ಲಿ. ಗೌಡ್ರೆ ನೋಡಿ, ಇವತ್ತು ಯಾರು ನೀವು ದುಡ್ಡು ಕೊಡೋಕೆ ಹೋಗ್ಬೇಡಿ ದಯಮಾಡಿ. ಇಲ್ಲಿ ಯಾರೂ ದುಡ್ಡು ಕೇಳಂಗಿಲ್ಲ ನಿಮ್ಮ ಹತ್ರ. ಇವ್ರು ಯಾರಿಗೂ ನೀವು ದುಡ್ಡು ಕೊಡೋ ಅವಶ್ಯಕತೆಯೂ ಇಲ್ಲ ಇಲ್ಲಿ. ನೀವು ರಾಗಿ ತೊಗೊಂಬಂದು ಹಾಕಿದ್ದೀರಾ, ನಿಮ್ಮದ ಟೆಸ್ಟಿಂಗ್ ಮಾಡಿ ಅವ್ರು ತಗೊಳ್ತಕ್ಕಂಥದ್ದು ಅವ್ರ ಕರ್ತವ್ಯ, ಅವ್ರು ಮಾಡ್ತಾರೆ.
ಕೊಟ್ಟು ಆಗೋಯ್ತು ಅಂತ ದಾಸ್ತಿ.
ಏ ಗೌಡ್ರೆ ಬರ್ರಿ ಇಲ್ಲಿ, ನೀವೆಷ್ಟು ಕೊಟ್ಟಿದ್ದೀರಿ?
ಯೋ,
ಮನೆಯಲ್ಲೇ ಗೌಡ್ರೆ, ಎಷ್ಟು ಕೊಟ್ರಿ ನೀವು?
ನಾವಿಲ್ಲ ಸರ್, ಅಲ್ಲ, ನಾನು ಬಂದು ನೋಡಕ್ಕೆ ಬಂದಿರೋದು.
ಏನು ನೋಡ್ತಾ ಇದ್ದೀರಾ ನೀವು?
ಬೆಳಗ್ಗೆ ಈ ರಾಗಿ ತೆಗಿದ್ದು ಸರ್, ಇನ್ನು ತೂಕ ಆಗಿಲ್ಲ.
ಇನ್ನೂ ಹಾಕಿಲ್ವಾ ನೀನು? ದುಡ್ಡು ಕೇಳಿದ್ರೆ ಯಾರಿಗೂ ಕೊಡೋಕೆ ಹೋಗ್ಬೇಡ ಯಜಮಾನ.
ಆಯ್ತು.
ಸರ್, ನೀವೇನು ತೊಗೊಂಬಂದಿದ್ದೀರಾ?
ನಾವು ರಾಗಿ ತಂದ್ವಿ.
ಎಷ್ಟು ದಿವಸ ಆಯಿತು ಬಂದು?
ನಾವೊಂದು 4 3 ದಿವಸ ಆಯಿತು.
3 ದಿವಸ ಆಯಿತಾ? ಅದೇನಾದ್ರು ದುಡ್ಡು ಕೇಳಿದ್ರಾ?
ಇಲ್ಲ.
ಇನ್ನು ನೀವು ತಗೊಂಡೇ ಇಲ್ಲ.
ಇನ್ನೂ ತಾಂಡಿ.
ಯಾವ ಕಡೆ ಹಾಕಿದ್ದೀರಾ ನೀವು?
ನಾವು ಅಲ್ಲಿ ಹಾಕಿದ್ವಿ.
ಇವತ್ತಾಗುತ್ತಾ ನಿಮ್ಮದು?
ಅಲ್ಲೇ ಅಲ್ಲೇ ಅಲ್ಲಿ ಹಾಕಿದ್ವಿ.
ಲಾಸ್ಟ್ ಆ ಕಡೆದ್ರಲ್ಲಿ ಹಾಕಿದ್ದೀರಾ? ಯಾವ ಊರಿನವರು?
ನಾವು ಕೊತ್ತಗೆರೆ ಹೋಬಳಿ.
ಕೊತ್ತಗೆರೆ ಹೋಬ್ಳಿ. ಊರು ಯಾವುದು?
ನರಸಿಂಗುಪ್ಪೆ.
ಓಕೆ. ನೋಡಿ ಗೌಡ್ರೆ, ಇಲ್ಲಿ ಯಾರಿಗೂ ದುಡ್ಡು ಕೊಡಂಗಿಲ್ಲ. ಅವ್ರು ಯಾರು ನಮಗೆ ತೋರಿಸಿ, ಅವ್ರ ಕ್ರಮ ತಗೊಂಡು ಆ ದುಡ್ಡನ್ನು ವಾಪಸ್ ನಾವು ಕೊಡಿಸ್ತೀವಿ.